ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕೋಗಿಲು ಬಡಾವಣೆಯಲ್ಲಿ ರಾಜಕೀಯ ಹೈಡ್ರಾಮಾ, ರಾಜ್ಯದ ವಿಚಾರದಲ್ಲಿ ಹೈಕಮಾಂಡ್ ಹಸ್ತಕ್ಷೇಪ, ಸರ್ಕಾರದಿಂದ ಸಂತ್ರಸ್ತರಿಗೆ ಪರ್ಯಾಯ ವ್ಯವಸ್ಥೆ. ನ್ಯೂ ಇಯರ್ ನೆಪದಲ್ಲಿ ರೆಸಾರ್ಟ್ Politics, ಪಟ್ಟಕ್ಕಾಗಿ ಡಿಸಿಎಂ ಟೀಮ್ ಹೊಸ ಪ್ಲಾನ್, ಜನವರಿಯಲ್ಲಿ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ. ಸಿಲಿಕಾನ್ ಸಿಟಿಯಲ್ಲಿ ಡ್ರಗ್ಸ್ ಕಾರ್ಖಾನೆ ಪತ್ತೆ ಕೇಸ್, ಗೃಹ ಇಲಾಖೆ ವೈಫಲ್ಯವೆಂದು ವಿಪಕ್ಷ ನಾಯಕರು ಕಿಡಿ, ಮೂವರು ಇನ್ಸ್ಪೆಕ್ಟರ್ಗಳ ತಲೆದಂಡ. ಹುಣಸೂರು ದರೋಡೆಗೆ ಸಖತ್ ಪ್ಲಾನ್, 15 ದಿನಗಳಿಂದ ಸಂಚು ರೂಪಿಸಿದ್ದ ಡಕಾಯಿತರು, ದರೋಡೆಕೋರರ ಹಿಡಿಯಲು 5 ತಂಡ ರಚನೆ. ಕನ್ನಡದ ಕಿರುತೆರೆ ನಟಿಯ ನಂದಿನಿ ಆತ್ಮಹತ್ಯೆ, ಮದುವೆಗೆ ನೋ ಎಂದು ಸಾವಿಗೆ ಶರಣಾದ್ರ ನಟಿ, ತಾಯಿಗೆ ಕ್ಷಮೆ ಕೋರಿ ಡೆತ್ ನೋಟ್ ಬರೆದು ಸೂಸೈಡ್. Kogilu Cross ಬಳಿಯ JBA demolition ಪ್ರಕ್ರಿಯೆ ಇದೀಗ ರಾಜಕೀಯ ತಿರುವನ್ನು ಪಡೆದುಕೊಂಡಿದೆ. ಕೇರಳ ಸಿಎಂ ಮಾಡಿದ ಆ ಒಂದು ಟ್ವೀಟ್ ಬೆನ್ನಲ್ಲೇ ಇಡೀ ದೇಶಾದ್ಯಂತ ಸುದ್ದಿಯಾಗಿದೆ. ಇಂದು ಡೆಮಾಲಿಷನ್ ಸ್ಥಳಕ್ಕೆ ಭೇಟಿ ಕೊಟ್ಟ ಡಿಸಿಎಂ ಇದೊಂದು ರಾಜಕೀಯ ಪ್ರೇರಿತ ಅಂತ ಟೀಕಿಸಿದ್ರೆ, ಮತ್ತೊಂದು ಕಡೆ ಹ್ಯೂಮನ್ ರೈಟ್ಸ್ ಕಮಿಷನ್ ಕೂಡ ಎಂಟ್ರಿ ಕೊಟ್ಟಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಬೆಂಗಳೂರಿನಲ್ಲಿ ಕೇರಳ ಪಿಣರಾಯಿ Politics, ರಾಜ್ಯದ ವಿಚಾರದಲ್ಲಿ ಹೈಕಮಾಂಡ್ ಹಸ್ತಕ್ಷೇಪ, ಕಾಂಗ್ರೆಸ್ ಡ್ಯಾಮೇಜ್ಗೆ ಕೇರಳದವರ ಕೋಗಿಲು ಅಸ್ತ್ರ. ಮನೆಗಳ ಪಾತ್ರೆಗಳು ಚೆಲ್ಲಾಪಿಲ್ಲಿಯಾಗಿರುವ ದೃಶ್ಯ, ಮತ್ತೊಂದೆಡೆ ದಿಕ್ಕು ತೋಚದಂತೆ ನಿಂತಿರುವ ನಿರಾಶ್ರಿತರು, ಅಧಿಕಾರಿಗಳ ಪರಿಶೀಲನೆ, ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕೋಗಿಲು ಲೇಔಟ್ನಲ್ಲಿ. ಬೆಂಗಳೂರಿನ ಯಲಹಂಕದ ಕೋಗಿಲು ಲೇಔಟ್ ಬಳಿ ಅಕ್ರಮ ಮನೆಗಳ ನೆಲಸಮ ದಿನದಿಂದ ದಿನಕ್ಕೆ ರಾಜಕೀಯ ಸ್ವರೂಪ ತಾಳ್ತಿದೆ. ಇದರ ಬೆನ್ನಲ್ಲೇ ಸಿಎಂ ಸಿದ್ದು ಮತ್ತು ಡಿಸಿಎಂ ಡಿಕೆಶಿ, ಕೆಸಿ ವೇಣುಗೋಪಾಲ್ ಕರೆ ಮಾಡಿ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸುವಂತೆ ಸೂಚನೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿದೆ. ಇಂದು ಈ ಬಗ್ಗೆ ಸಿಎಂ ಸಭೆ ನಡೆಸಿ ಸಂತ್ರಸ್ತರಿಗೆ ಮನೆ ಮಂಜೂರು ಮಾಡಿಕೊಡುವುದರ ಬಗ್ಗೆ ಸಚಿವರು ಮತ್ತು ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ನಡೆಸಿದ್ದಾರೆ.
ಅದನ್ನೆಲ್ಲ ವೆರಿಫೈ ಮಾಡಿ ಜಿನೈನ್ ವ್ಯಕ್ತಿಗಳಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ.
ಇನ್ನು ನಗರದ ಕೋಗಿಲು ಲೇಔಟ್ ಬಳಿ ಇದ್ದಂತಹ ಕಸ ವಿಲೇವಾರಿ ಘಟಕದ ಜಾಗವನ್ನ ಒತ್ತುವರಿ ಮಾಡಿಕೊಂಡಿರುವುದನ್ನ ಸರ್ಕಾರ ತೆರವುಗೊಳಿಸಿತ್ತು. ಇದಾದ ನಂತರ ಕೇರಳ ಸಿಎಂ ಟ್ವೀಟ್ನಿಂದ ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇಂದು ಘಟನಾ ಸ್ಥಳಕ್ಕೆ ಮಾನವ ಹಕ್ಕುಗಳ ಆಯೋಗ ಮತ್ತು ರಾಜ್ಯ ವಸತಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಈ ತೆರವುಗೊಳಿಸಿದ 2 ವರ್ಷದಲ್ಲೇ ಈ ಜಾಗದಲ್ಲಿ ಮನೆಗಳು ನಿರ್ಮಾಣಗೊಂಡಿದೆ. 2023ರಲ್ಲಿ ಕ್ವಾರಿಯಲ್ಲಿ ಯಾವ ಮನೆಯೂ ಕೂಡ ಇರಲಿಲ್ಲ. ಆದ್ರೆ ಈಗ 2025ರಲ್ಲಿ ಇಷ್ಟು ಮನೆಗಳು ಬಂದಿರೋದು ಸ್ಯಾಟಲೈಟ್ ತೆಗೆದಿರುವ ಚಿತ್ರದಲ್ಲಿ ದಾಖಲಾಗಿದೆ. ಇಂದು ಕೂಡ ಸ್ಥಳಕ್ಕೆ ಡಿಕೆ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ, ಇಲ್ಲಿ ರಾತ್ರೋರಾತ್ರಿ ಕೆಲವರು ಬಂದು ಶೆಡ್ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರಿ ಜಾಗಕ್ಕೆ ಯಾರೂ ವೋಟರ್ ಲಿಸ್ಟ್ ಕೊಟ್ಟಿಲ್ಲ, ಕೆಲವರು ರಾಜಕೀಯ ಬೆರೆಸುತ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು.
See, Kerala CM is doing politics. His election, he is in a time of losing his election.
Mic down ಮಾಡಿ.
He is trying to do politics. We doesn't want to involve in. I am requesting him, you should be aware of this. This is a local issue. We have to safeguard the interest of the health hazard. We don't want illegal people to occupy in a government property.
ಒಟ್ಟಾರೆ ದಿನದಿಂದ ದಿನಕ್ಕೆ ಕೋಗಿಲು ಲೇಔಟ್ ಬಳಿ ಅಕ್ರಮ ಮನೆಗಳ ತೆರವು ರಾಜಕೀಯ ಸ್ವರೂಪ ಪಡೆದುಕೊಂಡಿದ್ದು, ಕೆಲವರು ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ತಿದ್ದಾರೆ. ಸದ್ಯ ಮಾನವ ಹಕ್ಕುಗಳ ಆಯೋಗ ಸುಮೋಟೋ ಕೇಸ್ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದೆ. Ullas S Kiruvase, Guarantee News, Bengaluru.
DCM DKShi CM ಆಗಲೇಬೇಕೆಂಬ ಹಠ ಮುಂದುವರೆದಿದೆ. ಆದರೆ ಸಿಎಂ ಸಿದ್ದರಾಮಯ್ಯ ಹಿಡಿದ ಹಠ ಬಿಡ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಟುಕೊಡಲು ತಯಾರಿಲ್ಲ. ಹೀಗಾಗಿ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಹಾವು ಸಾಯ್ತಿಲ್ಲ, ಕೋಲು ಮುರಿತಿಲ್ಲ ಅನ್ನೋ ಹಂಗಾಗಿದೆ.
ಪಟ್ಟಕ್ಕಾಗಿ ಡಿಸಿಎಂ ಡಿಕೆಶಿಯಿಂದ ಹೊಸ ಪ್ಲಾನ್ ರೆಡಿ. ಅಧಿಕಾರ ಹಂಚಿಕೆಗೆ ಆಸಕ್ತಿ ತೋರದ ಹೈಕಮಾಂಡ್. ಡಿಕೆ ಟೀಮ್ನಿಂದ ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆ. ಕಾಂಗ್ರೆಸ್ ಅಧಿಕಾರದ ಚದುರಂಗದಾಟ ದಿನಕ್ಕೊಂದು ಹೊಸ ತಿರುವು, ಗಂಟೆಗೊಂದು ಅಚ್ಚರಿ ಮೂಡಿಸುತ್ತಿದೆ. ಸಿಎಂ ಗಾದಿಯ ಮೇಲಾಟದಲ್ಲಿ ತಂತ್ರ ಪ್ರತಿತಂತ್ರಗಳು ಗರಿಗೆದರಿವೆ. ಒಂದೆಡೆ ಸಿಎಂ ಕುರ್ಚಿ ಭದ್ರಪಡಿಸಿಕೊಳ್ಳಲು ಸಿದ್ದರಾಮಯ್ಯ ಟೀಮ್ ಹೊಸ ದಾಳ ಉರುಳಿಸಿದರೆ, ಇನ್ನೊಂದೆಡೆ ಡಿಕೆ ಶಿವಕುಮಾರ್ ಮೌನದಲ್ಲೇ ತಮ್ಮ ತಂತ್ರಗಾರಿಕೆ ರೂಪಿಸುತ್ತಿದ್ದಾರೆ. ಹೀಗಾಗಿ ಸದ್ಯ ಹಾವು ಸಾಯ್ತಿಲ್ಲ, ಕೋಲು ಮುರಿಯುತ್ತಿಲ್ಲ ಎನ್ನುವಂತಾಗಿದೆ. ಕಳೆದ ತಿಂಗಳು ಹೈಕಮಾಂಡ್ ನಾಯಕರ ಮುಂದೆ ಪರೇಡ್ ನಡೆಸಿ ಪಟ್ಟದ ಫೈಟ್ಗೆ ಪಟ್ಟು ಹಿಡಿದಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಟೀಮ್ ಇದೀಗ ಮತ್ತೊಂದು ಬಾರಿ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದೆ ಎನ್ನಲಾಗಿದೆ. ಸದ್ಯ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ವಿದೇಶ ಪ್ರವಾಸದಲ್ಲಿದ್ದಾರೆ. ರಾಹುಲ್ ವಾಪಸ್ ಮರಳುತ್ತಿದ್ದಂತೆ ಡಿಕೆಶಿ ಟೀಮ್ ದೆಹಲಿಗೆ ತೆರಳಲು ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಜನವರಿ 8ರ ಬಳಿಕ ಬಂಡೆ ಟೀಮ್ನಲ್ಲಿ ಶಾಸಕರು, ಸಚಿವರು, ವಿಧಾನ ಪರಿಷತ್ ಸದಸ್ಯರು ದೆಹಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ನಾಯಕತ್ವ ಬದಲಾವಣೆಗೆ ಬಿಗಿ ಪಟ್ಟು ಹಿಡಿಯಲು ಮುಂದಾಗಿದ್ದಾರೆ. ಕೊಟ್ಟ ಮಾತಿನಂತೆ ಡಿಕೆ ಶಿವಕುಮಾರ್ಗೆ ಅವಕಾಶ ಕೊಡಲೇಬೇಕೆಂದು ಡಿಕೆಶಿ ಆಪ್ತರು ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನ ನಡೆಸಲು ಮುಂದಾಗಿದ್ದಾರೆ. ಹೀಗಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮುಂದೆ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಕೈ ನಾಯಕರು ನ್ಯೂ ಇಯರ್ ಸಂಭ್ರಮದ ವೇಳೆ ರೆಸಾರ್ಟ್ನಲ್ಲಿ ಒಂದೆಡೆ ಸೇರಿ ರಾಜಕೀಯ ಚರ್ಚೆಗೂ ಮುಂದಾಗಿರುವುದು ವಿಶೇಷವಾಗಿದೆ. ಹೀಗಾಗಿ ಹೊಸ ವರ್ಷ ಆರಂಭವಾಗುತ್ತಿದ್ದಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಫಿಕ್ಸ್ ಎನ್ನುವಂತಾಗಿದ್ದು, ಸಂಕ್ರಾಂತಿ ವೇಳೆಗೆ ಸಿಎಂ ಸ್ಥಾನ ಹಂಚಿಕೆ ಬಗ್ಗೆ ಒಂದು ಸ್ಪಷ್ಟತೆ ಸಿಗುವ ನಿರೀಕ್ಷೆ ಇದೆ. ಒಟ್ನಲ್ಲಿ ಸಿಎಂ ಸ್ಥಾನಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಟೀಂ ಬಡಿದಾಟಕ್ಕೆ ಇಳಿದಿರುವುದು ಹೈಕಮಾಂಡ್ ನಾಯಕರಿಗೂ ಸಹ ತಲೆಬಿಸಿ ತಂದಿರುವುದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News, Bengaluru.
ಹೊಸ ವರ್ಷದ ವೇಳೆಯಲ್ಲಿ ನಗರದಲ್ಲಿ 3 ಡ್ರಗ್ಸ್ ಫ್ಯಾಕ್ಟರಿಗಳು ಪತ್ತೆ ಆಗಿದ್ದಾವೆ. ಇಡೀ ಪೊಲೀಸ್ ಇಲಾಖೆಯನ್ನೇ ಮುಜುಗರಕ್ಕೆ ಕಾರಣ ಮಾಡಿದೆ. ರಾಜ್ಯದಲ್ಲಿ ಎಗ್ಗಿಲ್ಲದೆ ನಡೀತಾ ಇರುವ ಡ್ರಗ್ಸ್ ದಂಧೆ ವಿಚಾರ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಮಾಡ್ತಾ ಇದ್ದು, ಗೃಹ ಇಲಾಖೆ ಸತ್ತು ಹೋಗಿದೆಯಾ ಅಂತ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಈ ಬೆನ್ನಲ್ಲೇ ರಾಜ್ಯದ ಪೊಲೀಸರು ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಡ್ರಗ್ಸ್ ಕಾರ್ಖಾನೆ ಪತ್ತೆ ಕೇಸ್. ಪೊಲೀಸರು ಗುಪ್ತಚರ ಇಲಾಖೆ ವೈಫಲ್ಯವೆಂದು ವಿಪಕ್ಷ ಕಿಡಿ. ಸಿಸಿಬಿಯಲ್ಲಿ ಸುಮೋಟೋ ಕೇಸ್ ದಾಖಲಿಸಲು ತಯಾರಿ.
ಹೊಸ ವರ್ಷದ ವೇಳೆ ಡ್ರಗ್ಸ್ ಮುಕ್ತ ನಗರವನ್ನಾಗಿಸಬೇಕು ಅಂತ ಬೆಂಗಳೂರು ಪೊಲೀಸರು ಹತ್ತು ಹಲವು ಯೋಜನೆಗಳನ್ನು ರೂಪಿಸಿಕೊಂಡು ಇಡೀ ನಗರದಾದ್ಯಂತ ಕಟ್ಟೆಚ್ಚರ ವಹಿಸಿದ್ರು. ಈ ನಡುವೆ ಬೆಂಗಳೂರು ವ್ಯಾಪ್ತಿಯಲ್ಲಿಯೇ ಡ್ರಗ್ಸ್ ತಯಾರಿಸುವ 3 ಡ್ರಗ್ಸ್ ಕಾರ್ಖಾನೆಗಳು ಪತ್ತೆಯಾದ ಹಿನ್ನೆಲೆ ಇಡೀ ಗೃಹ ಇಲಾಖೆಗೆ ಶಾಕ್ ಆಗಿದೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಮಾಫಿಯಾ ಪತ್ತೆ ಹಚ್ಚಿದ್ದು ಸರ್ಕಾರ ವಿಫಲವಾಗಿದೆ ಅಂತ ವಿಪಕ್ಷ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರು ಮತ್ತು ಮಹಾರಾಷ್ಟ್ರ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಡ್ರಗ್ಸ್ ಫ್ಯಾಕ್ಟರಿಗಳನ್ನು ಸೀಸ್ ಮಾಡಿದ್ರು. ಈ ವಿಚಾರವಾಗಿ ಸರ್ಕಾರದ ವಿರುದ್ಧ ಬಿಜೆಪಿ ವಾಗ್ದಾಳಿ ನಡೆಸುತ್ತಿದೆ. ಗಂಧದ ನಾಡು ಗಾಂಜಾ ಬೀಡಾಗ್ತಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಪದೇ ಪದೇ ಮಹಾರಾಷ್ಟ್ರ ಪೊಲೀಸರು ಸೀಸ್ ಮಾಡ್ತಿದ್ದಾರೆ. ಹಾಗಾದ್ರೆ ಗೃಹ ಇಲಾಖೆ ಹಾಗೂ ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ? ಅಸಹಾಯಕ ಗೃಹ ಸಚಿವ ಪರಮೇಶ್ವರ್ ತಮ್ಮ ಕೈಯಲ್ಲಿ ನಿಭಾಯಿಸಲು ಆಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ಲಿ ಅಂತ ಬಿಜೆಪಿ ನಾಯಕರು ಕಿಡಿಕಾರಿದ್ರು.
ಗೃಹ ಮಂತ್ರಿಗಳಲ್ಲಿ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಗೃಹ ಇಲಾಖೆಯನ್ನ ನಡೆಸಲಿಕ್ಕೆ ನಿಮಗೆ ಆಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡಿ. ಸಬೂಬುಗಳನ್ನ ಹೇಳ್ಕೊಂಡು ಎಷ್ಟು ದಿನ ಈ ರಾಜ್ಯವನ್ನ ಹಾಳು ಮಾಡ್ತೀರಿ? ಬಿಟ್ಬಿಡಿ ನೀವು. ಬೇರೆ ಯಾರಾದ್ರೂ ಮಾಡ್ಲಿಕ್ಕೆ ತಾಕತ್ತಿದ್ರೆ ಮಾಡ್ಲಿ. ನನಗೆ ಒಂದು ಅನುಮಾನ ಬರ್ತದೆ, ಇದಕ್ಕೆ ಪರಮೇಶ್ ಅವರು ಉತ್ತರ ಕೊಡಬೇಕು. ಇದು ನಿಮ್ಮ ಅಸಹಾಯಕತೆಯೋ ಅಥವಾ ಬೇರೆಯವರು ನಿಮಗೆ ಕೆಟ್ಟ ಹೆಸರು ತರಲಿಕ್ಕಾದ್ರೂ ನಿಮ್ಮ ವಿರುದ್ಧವಾಗಿ ಮಾಡಿರ್ತಕ್ಕಂಥ ಷಡ್ಯಂತ್ರವೋ, ಇದನ್ನು ಕೂಡ ಅವ್ರು ಹೇಳ್ಬೇಕು.
ಇನ್ನು ಈ ಬಗ್ಗೆ ಮಾತನಾಡಿದ ಗೃಹ ಸಚಿವ ಜಿ ಪರಮೇಶ್ವರ್, 56 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಶಪಡಿಸಿಕೊಳ್ಳಲಾಗಿದೆ ಅನ್ನೋದು ಸುಳ್ಳು. ಮಹಾರಾಷ್ಟ್ರ ಪೊಲೀಸರು ಅವರಿಗೆ ಸಿಕ್ಕ ಮಾಹಿತಿ ಮೇಲೆ ದಾಳಿಗೆ ಬಂದಿದ್ರು. ಈ ದಂಧೆಯಲ್ಲಿ ಇರುವವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಇನ್ನು ಈ ಬಗ್ಗೆ ಸಿಸಿಬಿಯಲ್ಲಿ ಸುಮೋಟೋ ಕೇಸ್ ದಾಖಲಿಸಲು ತಯಾರಿ ನಡೆಸಿದ್ದು, ಡ್ರಗ್ಸ್ ಕಾರ್ಖಾನೆ ಇದ್ದ ಕಟ್ಟಡ ಹಾಗೂ ಸ್ಥಳದ ಮಾಲೀಕರ ವಿರುದ್ಧ ಕ್ರಮಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇನ್ನು ಈ ಸಂಬಂಧ 3 ಇನ್ಸ್ಪೆಕ್ಟರ್ಗಳನ್ನು ಅಮಾನತು ಮಾಡಿ ಕಮಿಷನರ್ ಆದೇಶಿಸಿದ್ದಾರೆ. ಕೊತ್ತನೂರು ಠಾಣೆ ಇನ್ಸ್ಪೆಕ್ಟರ್ ಚೇತನ್, ಆವಲಹಳ್ಳಿ ಠಾಣೆಯ ರಾಮಕೃಷ್ಣ ರೆಡ್ಡಿ ಮತ್ತು ಬಾಗಲೂರು ಠಾಣೆಯ ಇನ್ಸ್ಪೆಕ್ಟರ್ ಶಬರೀಶ್ ಅವರನ್ನ ಅಮಾನತು ಮಾಡಿ ಸೀಮಂತ್ ಕುಮಾರ್ ಸಿಂಗ್ ಆದೇಶ ಹೊರಡಿಸಿದ್ದಾರೆ.
ಅವರಿಗೆ ಸಿಕ್ಕಿದಂಥ ಮಾಹಿತಿ ಆಧಾರದ ಮೇಲೆ ಬಂದಿದ್ದಾರೆ. ಹೀಗೆ ಈಗ ಕ್ಯಾಲ್ಕುಲೇಷನ್ಸ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದಾರೆ, ಅದೇನು ಪರವಾಗಿಲ್ಲ. ಆಯ್ತಪ್ಪ, ಅವ್ರದ್ದೇ ಅನ್ಕೊಳ್ಳಿ, ಏನು ಈಗ ಏನಾಗೋದಿದೆ, ಹಿಡ್ದಿದ್ದಾರಲ್ವ. ಈಗ ನಾನು ಹಿಡ್ದೆ ನೀನು ಹಿಡ್ದೆ ಅನ್ನೋ ಪ್ರಶ್ನೆ ಅಲ್ಲ ಇಲ್ಲಿ. ಒಟ್ಟಲ್ಲಿ ಹಿಡ್ದಿದ್ದೇವಲ್ಲ, ಅವರೇ ಹಿಡ್ದಿದ್ದಾರೆ ಅಂತ ಇಟ್ಕೊಳ್ಳಿ. ನಮ್ಮವರು ಇದ್ರ ಜೊತೆಯಲ್ಲಿ DCPನೇ ಹೋಗಿದ್ರು. ಅವ್ರಿಲ್ಲ ಅಂತ ಅಂದರೆ ಈಗ ಅದನ್ನು ನಾನು ಆರ್ಗ್ಯುಮೆಂಟ್ ಮಾಡ್ಕೊಂಡು ಕೂತ್ಕೊಳ್ಳ, ಅದಕ್ಕಿಂತ ಬೇರೆ ಕೆಲಸಗಳಿದ್ದಾವೆ.
ಒಟ್ಟಾರೆ ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಬೆನ್ನಲ್ಲೇ ಬೆಂಗಳೂರಿನಲ್ಲಿ 3 ಡ್ರಗ್ಸ್ ಫ್ಯಾಕ್ಟರಿ ಪತ್ತೆಯಾದ ಹಿನ್ನೆಲೆ ರಾಜ್ಯದ ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಏನ್ ಮಾಡ್ತಿತ್ತು ಅನ್ನೋ ಪ್ರಶ್ನೆ ಎದ್ದಿದೆ. ಈ ಕಾಂಗ್ರೆಸ್ ಸರ್ಕಾರ ಡ್ರಗ್ಸ್ ಸರ್ಕಾರ ಅಂತ ಬಿಜೆಪಿ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. Kavana Shivanna, political bureau, Guarantee News.
ಇಡೀ Karnataka ವನ್ನೇ ಬೆಚ್ಚಿ ಬೀಳಿಸಿದ್ದ ಮೈಸೂರು ಗೋಲ್ಡ್ ರಾಬರಿ ಕೇಸ್ನ ಮತ್ತಷ್ಟು ಸ್ಫೋಟಕ ಮಾಹಿತಿ ಪೊಲೀಸರ ತನಿಖೆಯಲ್ಲಿ ಹೊರಬಿದ್ದಿದೆ. ನಿನ್ನೆ ಹಾಡಾಗಲೇ ಹುಣಸೂರಿನ Sky Gold and Diamond jewellery ಶಾಪ್ನಲ್ಲಿ ಐವರು ದರೋಡೆಕೋರರು 7 ಕೆಜಿ ಚಿನ್ನವನ್ನ ಲೂಟಿ ಮಾಡಿದ್ರು. ಇವರನ್ನ ಹಿಡಿಯಲು 5 ತಂಡವನ್ನ ರಚನೆ ಮಾಡಿ ಡಕಾಯಿತರಿಗೆ ತಲಾಶು ಮಾಡಲಾಗ್ತಾ ಇದೆ. ಇನ್ನು ದರೋಡೆಗೆ ಪ್ರೀ ಪ್ಲಾನ್ ಮಾಡಿಕೊಂಡು ದರೋಡೆ ಮಾಡಿರುವುದಾಗಿ ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ಇನ್ನು ಗೋಲ್ಡ್ ಲೂಟಿಗೆ ಡಕಾಯಿತರಿಂದ ಮಾಸ್ಟರ್ ಪ್ಲಾನ್ ಮಾಡಲಾಗಿದ್ದು, 15 ದಿನಗಳಿಂದ ದರೋಡೆಗೆ ಸಂಚು ರೂಪಿಸಿದ್ರು. ಅಂಗಡಿಯ ಇಂಚಿಂಚು ಮಾಹಿತಿ ಪಡೆದುಕೊಂಡೇ ರಾಬರಿ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಹೊರಬಿದ್ದಿದೆ.
ಇವಾಗ ನಿನ್ನೆ ಘಟನೆ ಸಂಬಂಧಪಟ್ಟಂಗೆ ಒಟ್ಟು 5 ತಂಡಗಳನ್ನ ರಚನೆ ಮಾಡಿದ್ದೀವಿ. 5 ತಂಡಗಳು ಕೂಡ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲರೂ ಬೇರೆ ಬೇರೆ ಫೀಲ್ಡ್ ಲೆವೆಲಲ್ಲಿ ಮಾಹಿತಿ ತೆಗಿತಾರೆ, ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಒಂದು ರೌಂಡ್ ಮೀಟಿಂಗ್ ಮಾಡಿದ್ರೆ ಪುನಃ ಹೋಗಿದ್ರೆ ವಾಪಸ್ ಫೀಲ್ಡ್ ಹೋಗಿದ್ದಾರೆ. ಪುನಃ ನೈಟ್ ಮತ್ತೊಮ್ಮೆ ಇನ್ನೊಂದು ಅಪ್ಡೇಟ್ ತಗೊಂಡ್ರೆ. ಇಲ್ಲ, ವೆಹಿಕಲ್ ಬಗ್ಗೆ ಮಾಹಿತಿ ಇಲ್ಲ. ಇವರೇನು CCTV ವಿಜುವಲ್ಸ್ನ ಚೆಕ್ ಮಾಡಿದ್ವಿ, ಚೆಹರೆ ಬಗ್ಗೆ ಕೂಡ ನಾವು ಮಾಹಿತಿ ಕಲೆ ಹಾಕ್ತಾ ಇದ್ವಿ, ಅದಕ್ಕೂ ಕೂಡ ಮಾಹಿತಿ ಬಂದಿಲ್ಲ. ಇಲ್ಲ, ಎಲ್ಲ ತನಿಖೆ ಎಲ್ಲ ಆಯಾಮದಲ್ಲೂ ತನಿಖೆ ಮಾಡ್ತಾ ಇದ್ದೀವಿ ನಾವು. ಸೊ ನೀವು ಹೇಳ್ದಂಗೆ ಅಂಗಡಿಯವ್ರ ಮೇಲೆ ಆಗ್ಬೋದು, ಬೇರೆಯವ್ರ ಮೇಲೆ, ಎಲ್ಲ ಆಯಾಮಗಳಲ್ಲೂ ನಾವು ತನಿಖೆ ನಡೆಸ್ತಾ ಇದ್ದೀವಿ. ನಾವು ಹಿಂದೆ ಒಂದು 6 ತಿಂಗಳ ಹಿಂದೆನೆ ಎಲ್ಲ ಜ್ಯುವೆಲ್ರಿ ಶಾಪ್ಸ್ಗಳೆಲ್ಲ ಕರೆದು ಮೀಟಿಂಗ್ ಮಾಡಿ ಏನೆಲ್ಲ ಸುರಕ್ಷತಾ ಕ್ರಮಗಳು ತಗೊಬೇಕು, ಸೆಕ್ಯೂರಿಟಿ ಹಾಸ್ಪಿಟಲ್ ಏನು ಡೂಸ್ ಅಂಡ್ ಡೋನ್ಸ್ ಬಗ್ಗೆ ಎಲ್ಲ ನಾವು ರೈಟಿಂಗಲ್ಲಿ ಕೊಟ್ಟಿದ್ದೀವಿ. ಪ್ರಾಬ್ಲಮ್ ಏನಂದ್ರೆ ಇವರು ಬೆಳಗಿನ ಟೈಮಲ್ಲಿ, ಬೆಳಗಿನ ಪಾಳಿನಲ್ಲಿ ಅವರು ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಬೇಕಾಯ್ತು, ಅವ್ರು ಇಟ್ಕೊಂಡಿಲ್ಲ, ನೈಟ್ ಮಾತ್ರ ಇಟ್ಕೊಂಡಿದ್ದಾರೆ. ಅವರು ಇಟ್ಕೊಬೇಕಾಯ್ತು. ಬಟ್ ನಮ್ಮ ಕಡೆಯಿಂದ ಮಾಹಿತಿ ಹೋಗಿದೆ ಅವರಿಗೆ. ನಾವೆಲ್ಲ ಹೇಳಿದ್ವಿ CCTVದು ಯಾವ ರೀತಿ ಪೊಸಿಷನ್ ಮಾಡಬೇಕು, ಸೆಕ್ಯೂರಿಟಿ ಸಂಬಂಧಪಟ್ಟಂಗೆ ಏನೆಲ್ಲ ಮುಂಜಾಗ್ರತೆ ತಗೊಬೇಕು ಅಂತ ನಮ್ಮ ಇನ್ಸ್ಪೆಕ್ಟ್ರು ಎಲ್ಲ through the district, not only Hunsur.
ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Let's go. ನನ್ನ ಕಷ್ಟ ನಂಗೆ ಆಗಿದೆ.
ಆಯುರ್ಬಲ ಎ ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, 5 ತಿಂಗಳು ಸೇವನೆ ಮಾಡಿ ಗುಣವಾಗುತ್ತೆ.
ಮಟ ಮಟ ಮಧ್ಯಾಹ್ನ ನೋಡ ನೋಡ್ತಿದ್ದಂತೆ ಆಭರಣ ಅಂಗಡಿ ಲೂಟಿ.
ಗಾಳಿಯಲ್ಲಿ ಫೈರಿಂಗ್, ಶಾಪ್ನಲ್ಲಿ ರಾಬರಿ, ಕೈಚಳಕ ಮೆರೆದ ಮುಸುಕುದಾರಿಗಳು. ಹೆಲ್ಮೆಟ್ ಧರಿಸಿ ಬಂದಿದ್ರು, ವಜ್ರಾಭರಣಗಳನ್ನೇ ಕದ್ದೊಯ್ದ ದರೋಡೆಕೋರರು. ಹುಣಸೂರು ರಾಬರಿ. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ 10:30ಕ್ಕೆ.
Welcome back. ಇದು BDA ಇತಿಹಾಸದಲ್ಲಿಯೇ ಕಂಡು ಕೇಳರಿಯದ ಅತಿ ದೊಡ್ಡ ಹಗರಣ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 524 ಕೋಟಿ ಹಣವನ್ನ BDA engineers ನುಂಗಿ ನೀರು ಕುಡಿದಿದ್ದಾರೆ. ಟೆಂಡರ್ಗಳನ್ನು ಅನರ್ಹ ಕಂಪನಿಗೆ ನೀಡಿ ಅಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರಂತೆ. ಈ ಕುರಿತ 5,000 ಪುಟಗಳ ವರದಿ ಇದೀಗ BDA ಆಯುಕ್ತರಿಗೆ ದೂರು ಸಲ್ಲಿಕೆಯಾಗಿದೆ. ಈ ಒಂದು ವರದಿ ಇಲ್ಲಿದೆ.
ಬಿಡಿಎ ಅಧಿಕಾರಿಗಳು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸು ಎನ್ನುವಂತಾಗಿದೆ. ಯಾಕಂದ್ರೆ ಒಂದು ಕಂಪನಿ ಅನರ್ಹ ಅಂತ ಗೊತ್ತಿದ್ರು ನಿಯಮಗಳನ್ನ ಗಾಳಿಗೆ ತೂರಿ ನೂರಾರು ಕೋಟಿ ಮೌಲ್ಯದ ಟೆಂಡರ್ ನೀಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಈ ಕುರಿತಂತೆ 5,000 ಪುಟಗಳ ದಾಖಲೆಯನ್ನ ಬಿಡಿಎ ಆಯುಕ್ತರಿಗೆ ಸಲ್ಲಿಕೆ ಮಾಡಿದ್ದು, ಸಮಗ್ರ ತನಿಖೆ ನಡೆಸುವಂತೆ ಸಾಮಾಜಿಕ ಹೋರಾಟಗಾರ ಶರತ್ ಬಾಬು ಆಗ್ರಹಿಸಿದ್ದಾರೆ. 2007ರಲ್ಲಿ ಅಂದಿನ ಬಿಬಿಎಂಪಿಗೆ ಹಸ್ತಾಂತರವಾಗಿದ್ದ ಟಿಕೆ ಲೇಔಟ್ಗೆ 2023ರಲ್ಲಿ ಡಾಂಬರ್ ಹಾಕಿದ್ದೀವಿ ಅಂತ ಸುಳ್ಳು ದಾಖಲೆಗಳನ್ನ ಬಿಡಿಎ ಅಧಿಕಾರಿಗಳು ಸೃಷ್ಟಿ ಮಾಡಿದ್ದಾರಂತೆ. ಸದ್ಯ ಗೊಟ್ಟಿಗೆರೆ ವಾರ್ಡ್ನಲ್ಲಿರೋ ಈ ಲೇಔಟ್ನಲ್ಲಿ ಅಸಲಿಗೆ ಯಾವುದೇ ಅಭಿವೃದ್ಧಿ ಕಾಮಗಾರಿಯೇ ಆಗಿಲ್ಲ. ಹೇಗಿದ್ರೂ ಡಾಂಬರ್ ಹಾಕಿದೀವಿ ಅಂತ ಹತ್ತಾರು ಕೋಟಿ ಬಿಲ್ ಮಾಡಿಸ್ಕೊಂಡಿದ್ದಾರಂತೆ ಈ ಅಧಿಕಾರಿಗಳು.
2022ರಿಂದ 2025ರವರೆಗೂ ಸುಮಾರು 524 ಕೋಟಿ ರೂಪಾಯಿ ಸಾರ್ವಜನಿಕರ ಹಣವನ್ನ ದುರುಪಯೋಗ ಮಾಡಿಕೊಂಡು ಟೆಂಡರ್ಗಳು ಇವ್ರಿಗೆ ಕೊಟ್ಟವರಿಗೆ ಕೊಟ್ಕೊಂಡು ಅಕ್ರಮ ಮಾಡಿದ್ದಾರೆ. ಇದರಲ್ಲಿ ಏನು ಅಂತಂದ್ರೆ, ಈ 524 ಕೋಟಿ ಅಕ್ರಮ ಏನ್ ನಡೆದಿದೆ ಹಗರಣ BDAನಲ್ಲಿ, ಮೊದಲನೇದಾಗಿ JP ನಗರ 8ನೇ ಫೇಸು 9ನೇ ಫೇಸಲ್ಲಿ ಒಂದು ಲೇಔಟ್ ಬರುತ್ತೆ, TK Deepak layout ಅಂತ. ಅದು 2007ರಲ್ಲೇ ಸರ್ಕಾರದ ಆದೇಶದ ಮೇರೆಗೆ ನಿರ್ವಹಣೆಗೋಸ್ಕರ BBMPಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ. ಆ ರೀತಿ 2007ರಲ್ಲಿ BBMPಗೆ ಹ್ಯಾಂಡ್ ಓವರ್ ಆದ್ಮೇಲೆ 2023ರಲ್ಲಿ ಇದೇ BDNವರು ತಾರ್ ಹಾಕಿ ರೋಡ್ ಕೆಲಸ ಮಾಡಿದ್ದೀನಿ ಅಂತ ಬಿಲ್ ಮಾಡ್ಕೊಂಡಿದ್ದಾರೆ.
ಇನ್ನು ಟಿಕೆ ಲೇಔಟ್ನಲ್ಲಿ ಅಭಿವೃದ್ಧಿ ಕಾಮಗಾರಿ ಮಾಡಿದ್ದ ಗುತ್ತಿಗೆದಾರರಿಗೆ ನಾಡಪ್ರಭು ಕೆಂಪೇಗೌಡ ಲೇಔಟ್ ಟೆಂಡರ್ ನೀಡಲಾಗಿದೆಯಂತೆ. ಗುತ್ತಿಗೆದಾರ ಅರವಿಂದ ಬಿಜಿ ಒಡೆತನದ ABG Green Infra Private Limited company ಅರ್ಹ ಇಲ್ಲದಿದ್ರೂ ಆ ಕಂಪನಿಗೆ 124 ಕೋಟಿ ಮೌಲ್ಯದ ಅಭಿವೃದ್ಧಿ ಕೆಲಸಗಳ ಟೆಂಡರ್ ನೀಡಲಾಗಿದೆ. ಅಷ್ಟೇ ಅಲ್ಲದೆ 1,63,257 ಕ್ಯೂಬಿಕ್ ಮೀಟರ್ ಡೆಬ್ರಿಸ್ ತೆಗೆದಿದ್ದೀವಿ ಅಂತ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಸುವಲ್ಲಿ ಬಿಡಿಎ ಇಇ ಅಶೋಕ್, ಎಇ ಅಶೋಕ್ ಭಾಗಿಯಾಗಿದ್ದಾರೆ. ಇನ್ನ ಪರಶುರಾಮಪ್ಪ ಹಾಗೂ ಎಇ ಜೈದೀಪ್ ಅವರು ಕೂಡ ಸಾಥ್ ಕೊಟ್ಟಿದ್ದಾರಂತೆ. ಇನ್ನು ಇದೆಲ್ಲ ಗೊತ್ತಿದ್ರೂ ಬಿಡಿಎ ಇಂಜಿನಿಯರಿಂಗ್ ಮೆಂಬರ್ ಶಾಂತರಾಜಣ್ಣ ಕಣ್ಮುಚ್ಚಿ ಕುಳಿತಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ.
ಸೆಟ್ ಆಫ್ ಇಂಜಿನಿಯರ್ಸು ಮತ್ತು ಕಂಟ್ರಾಕ್ಟರ್ಗಳು ಕೆಂಪೇಗೌಡ ಲೇಔಟ್ಗೆ ಶಿಫ್ಟ್ ಆಗ್ತಾರೆ. ಕೆಂಪೇಗೌಡ ಲೇಔಟಲ್ಲಿ ಕೆಲಸ ಈಗೇನು ಲೇಔಟ್ ಫಾರ್ಮೇಷನ್ ನಡೀತಾ ಇದೆ, ಅಲ್ಲಿ ಇದೇ ಸೆಟ್ ಆಫ್ ಇಂಜಿನಿಯರ್ಸು ಕಂಟ್ರಾಕ್ಟರ್ಗಳಿಗೂ ಕೆಲಸ ಕೊಟ್ಟು ಕೆಲಸ ಮಾಡ್ತಾರೆ. ಯಾಕೆ ಯಾವುದು ಬೇರೆ ಇಂಜಿನಿಯರ್ಸು ಬೇರೆ ಕಂಟ್ರಾಕ್ಟರ್ಗಳು ಯಾರು ಇರಲಿಲ್ವಾ? ಕೆಂಪೇಗೌಡ ಲೇಔಟಲ್ಲಿ ಏನು ಮಾಡಿದ್ದಾರೆ, ಈಗ ಒಂದು 4-5 ತಿಂಗಳ ಮುಂಚೆ ಒಂದು 167 ಕೋಟಿ ಟೆಂಡರ್ನ ಕೊಟ್ಟಿದ್ದಾರೆ. ABG green infra ಅಂದರೆ ಅರವಿಂದ್ BG ಅನ್ನೋ ಒಬ್ಬ ಕಾಂಟ್ರಾಕ್ಟರ್ಗೆ ಒಂದು ಟೆಂಡರ್ ಕೊಟ್ಟಿದ್ದಾರೆ. ಆ 167 ಕೋಟಿ ಟೆಂಡರ್ ಕೊಡಬೇಕಾದಾಗ ಕೆಲವೊಂದು ನಿಯಮ ವಿಧಿಸಿದೆ Karnataka ಸರ್ಕಾರ KW tender ಡಾಕ್ಯುಮೆಂಟ್ನಲ್ಲಿ. ಆ ನಿಯಮ ಏನು ಹೇಳುತ್ತೆ ಅಂತಂದರೆ ಮಿನಿಮಮ್ 5 ವರ್ಷ ಕ್ವಾಲಿಫಿಕೇಶನ್ ಇರಬೇಕು ಆ ಕಂಪನಿಗೆ ಅಂತ. ಆದರೆ ಆ ಕಂಪನಿ ಬಂದು 1 ವರ್ಷ ಆಗಿದೆ ರಿಜಿಸ್ಟರ್ ಆಗ್ಬಿಟ್ಟು.
ಸದ್ಯ ಸಾಮಾಜಿಕ ಹೋರಾಟಗಾರ ಶರತ್ ಬಾಬು ಕೊಟ್ಟ ದೂರಿನ ಮೇರೆಗೆ ಬಿಡಿಎ ಆಯುಕ್ತರು ಮೂವರ ಸಮಿತಿಯನ್ನ ರಚಿಸಿದ್ದಾರೆ. ಇದರಲ್ಲಿ ನಿವೃತ್ತ ನ್ಯಾಯಮೂರ್ತಿ, ನಿವೃತ್ತ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಈ ಸಮಿತಿಯಲ್ಲಿ ಇರಲಿದ್ದು, ಜನವರಿ ಅಂತ್ಯದೊಳಗೆ ವರದಿ ಆಯುಕ್ತರ ಕೈ ಸೇರೋ ಸಾಧ್ಯತೆ ಇದೆ. Ullas S Kiruvase, Guarantee News, Bengaluru.
Belagavi ಜಿಲ್ಲೆಯ ಉಗಾರ್ ಶುಗರ್ಸ್ ಕಾರ್ಖಾನೆಯ ಕರ್ಮಕಾಂಡವನ್ನ Guarantee News ಎಳೆ ಎಳೆಯಾಗಿ ಅನಾವರಣ ಮಾಡಿದೆ. ಬಯಲಾಗಿದೆ. ಯಾವುದೇ ಅನುಮತಿ ಇಲ್ಲದೆ ಜನರ ಜೀವಕ್ಕೆ ಕುತ್ತು ಬರುವಂತಹ ಶುಗರ್ಸ್ ಎಥನಾಲ್ ಘಟಕ ನಿರ್ಮಿಸಿ ವಂಚನೆ ಮಾಡಲಾಗಿದೆ. ಈ ಕಾರ್ಖಾನೆಯ ವಂಚನೆಯನ್ನ Guarantee News ಬಯಲು ಮಾಡಿದೆ. ಈ ಬಗ್ಗೆ ಒಂದು ಸ್ಟೋರಿ ಇಲ್ಲಿದೆ.
ಉಗಾರ್ ಶುಗರ್ಸ್ನ ಮತ್ತೊಂದು ಕರ್ಮಕಾಂಡ. ಉಗಾರ್ ಖುರ್ದ್ ಜನರ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ದಾಖಲೆ ಸಮೇತ ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಪೋಸ್.
ಬೆಳಗಾವಿಯ ಕಾಗವಾಡ ಉಗಾರ್ ಶುಗರ್ಸ್ ಕರ್ಮಕಾಂಡ Guarantee News ತನಿಖಾ ವರದಿಯಲ್ಲಿ ಬಯಲಾಗಿತ್ತು. ಆದರೆ ಬೆಳಗಾವಿ ಜಿಲ್ಲಾಡಳಿತ, ಚಿಕ್ಕೋಡಿ ವಿಭಾಗದ ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಬೇಜವಾಬ್ದಾರಿತನವೋ ಇನ್ನೂ ಯಾವುದೇ ಕ್ರಮ ಜರುಗಿಸಿಲ್ಲ. ಇದರಿಂದ ಕಾಗವಾಡದ ಪ್ರತಿಷ್ಠಿತ ಉಗಾರ್ ಶುಗರ್ಸ್ ಕಾರ್ಖಾನೆ ದರ್ಬಾರ್ ನಡೆಸುತ್ತಿದೆ. ಉಗಾರ್ ಶುಗರ್ಸ್ ಎಥೆನಾಲ್ ಘಟಕವನ್ನ ಅಕ್ರಮವಾಗಿ ನಿರ್ಮಿಸಿಕೊಂಡು ಕಾಗವಾಡ ಪುರಸಭೆ ಮತ್ತು ಜಿಲ್ಲಾಡಳಿತಕ್ಕೆ ತೆರಿಗೆ ವಂಚನೆ ಮಾಡಿರೋದು ಒಂದು ಕಡೆ ಆದ್ರೆ, ಇದೀಗ ಈ ಘಟಕದಿಂದ ಉದಾರ್ ಖುರ್ದ್ ಜನರ ಜೀವಕ್ಕೆ ಸಂಚಕಾರ ಬಂದೊದಗಿದೆ. ಉಗಾರ್ ಶುಗರ್ಸ್ನ ಎಥೆನಾಲ್ ಘಟಕದಿಂದಾಗಿ ಬಡವರ ಬದುಕು ಮತ್ತು ಜೀವ ಅಯೋಮಯವಾಗಿದೆ. ಘಟಕದ ಸುತ್ತಮುತ್ತ ಎಲ್ಲೂ ನೋಡಿದ್ರೂ ಬೂದಿ ಬೂದಿ ಬೂದಿ, ಜನರು ಉಸಿರಾಡೋಕೂ ಆಗದ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಉಗಾರ್ ಕಾರ್ಖಾನೆಯಿಂದ ಘನತ್ಯಾಜ್ಯ, ರಾಸಾಯನಿಕ ನೀರು ಹೊರಕ್ಕೆ ಬಿಡುತ್ತಿರುವುದರಿಂದ ಸ್ಥಳೀಯ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಈ ಬಗ್ಗೆ ಪುರಸಭೆ, ತಾಲೂಕು ಕಚೇರಿ, ಜಿಲ್ಲಾಡಳಿತಕ್ಕೆ ದೂರು ನೀಡಿದ್ರೂ ಪ್ರಯೋಜನ ಇಲ್ಲದಂತಾಗಿದೆ.
24 ಗಂಟೆವರೆಗೆ ಸತತವಾಗಿ ವಾಯು ಮಾಲಿನ್ಯ ಆಗ್ತಾ ಇದೆ. ಹಾಗೂ ನಮ್ಮ ವೈನಿಯವರು ಈಗಾಗಲೇ ಆರೋಗ್ಯವನ್ನ ಕೆಡ್ತಾ ಇದೆ. ಇವರಿಗೆ ಸರಿಯಾಗಿ ನಿದ್ದೆ ಹತ್ತಂಗಿಲ್ಲ. ಆಮೇಲೆ ತುಂಬಾ ದುರ್ವಾಸನೆ ಬರ್ತದೆ. ಆಮೇಲೆ ಸತತವಾಗಿ 24 ಗಂಟೆವರೆಗೆ ಇದು ಶಬ್ದ ಮಾಲಿನ್ಯ ಆಗೋದ್ರಿಂದ ನಿದ್ದೆ ಸಹಿತ ಬರ್ತಾ ಇಲ್ಲ ಸರ್. ನಾನು ಹೇಳೋದಕ್ಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಸರ್, ನಾನು ತಮಗೆ ಇದು Guarantee News ಅನ್ನೋಕ್ಕಿಂತಲೂ ಗ್ಯಾರಂಟಿ ದೇವರು ಅಂತ ಹೇಳ್ತೀನಿ. ಇಲ್ಲಿವರೆಗೆ ಬಂದು ನೀವು ನಮ್ಮ ಆಲಿಕೆಯನ್ನು ನೀವು ಕೇಳ್ತಾ ಇದ್ದೀರಿ.
ಇನ್ನು Guarantee News ರಿಯಾಲಿಟಿ ಚೆಕ್ ಮಾಡಿದಾಗ ಉಗಾರ್ ಶುಗರ್ಸ್ ಎಥೆನಾಲ್ ಘಟಕದಿಂದ ಏನೆಲ್ಲ ಸಮಸ್ಯೆ ಆಗ್ತಿದೆ ಎಂದು ತಿಳಿದು ಬಂತು. ಉಗಾರ್ ಖುರ್ದ್ ಪಟ್ಟಣದ ಜನರು ಬದುಕುವುದೇ ಕಷ್ಟಕರವಾಗಿದೆ. ಎಥೆನಾಲ್ ಘಟಕದ ಧೂಳಿನಿಂದ ಶುದ್ಧ ಗಾಳಿಯೇ ಇಲ್ಲದೆ ಕೆಮ್ಮು ಕಫದಿಂದ ಜನರ ಆರೋಗ್ಯವೇ ಹಾಳಾಗಿದೆ. ಬೈಕ್ ಓಡಿಸೋಕು ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಈ ಉಗಾರ್ ಶುಗರ್ದಿಂದ ರೀ ಬೂದಿ, ಎಥೆನಾಲ್ ವಾಸ ಮತ್ತು ಅದರಿಂದ ಶ್ವಾಸೋಚ್ಛ್ವಾಸ ಪ್ರಾಬ್ಲಮ್ ಆಗ್ತಾವು. ಹಿಡ್ದನ ಬೂದಿ ಪ್ರಾಬ್ಲಮ್ ಐತೆ ರೀ. ಈಗ ಅದ ಮಷಿನ್ ಕುಣ್ಸಿದಾರ ಬೂದಿ ತೆಗೆದು ಇದು ಮಾಡ್ಬೇಕಂತ ಹೇಳಿ ಅಲ್ಲೇ ಕರೆಸ್ಬೇಕು, ಅದು ಚಾಲೂನೇ ಇರೋದಿಲ್ಲ. ಎಥೆನಾಲ್ ಘಟಕದಿಂದ ಈ ಬೂದಿದಿಂದ ಭಾಳ ಪ್ರಾಬ್ಲಮ್ ಆಗ್ತೈತ್ರಿ ಊರಾಗ, ಭಾಳ ದೊಡ್ಡ ಪ್ರಾಬ್ಲಮ್. ವಾಸ ಅದು ಇದರಿಂದ ನಮ್ಮ ಇದು ಮೆಕ್ಕೆ ಇದ ಅದು ವಾಸ ಭಾಳ ಇರ್ತೈತಿ, ಭಾಳ ತ್ರಾಸ ಭಾಳ ಆಗ್ತೈತ್ರಿ ಅದು.
ಒಟ್ಟಾರೆ ಈ ಕಾರ್ಖಾನೆ ಬಡ ಜನರ ಜೀವಕ್ಕೆ ಸಂಚಕಾರ ಎಂದು ಗೊತ್ತಿದ್ದರೂ ಯಾವುದೇ ಅಧಿಕಾರಿಗಳು ಇನ್ನೂ ಕ್ರಮ ವಹಿಸದೇ ಇರೋದು ನಿಜಕ್ಕೂ ದುರಂತ. ಸ್ಥಳೀಯ ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಎಂಬುದಕ್ಕೆ ಇದು ಜ್ವಲಂತ ಸಾಕ್ಷಿಯಾಗಿದೆ. ಬೆಳಗಾವಿ ಜಿಲ್ಲಾಧಿಕಾರಿಗಳೇ, ಇನ್ನಾದರೂ ಜನರ ಗೋಳು ಕೇಳಿ ನಿಮ್ಮ ಸ್ಥಾನವನ್ನ ಉಳಿಸಿಕೊಳ್ಳಿ. News desk, Guarantee News, Bengaluru.
ಹೊಳೆ ನರಸೀಪುರದ ಸಂತ್ರಸ್ತೆಯ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಹೊಳೆ ನರಸೀಪುರ ಶಾಸಕ HD ರೇವಣ್ಣಗೆ ಬಿಗ್ ರಿಲೀಫ್ ಸಿಕ್ಕಿದೆ. ರೇವಣ್ಣ ವಿರುದ್ಧ ದಾಖಲಾಗಿದ್ದ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನ ಬೆಂಗಳೂರಿನ ಸೆಷನ್ಸ್ ಕೋರ್ಟ್ ಕೈಬಿಟ್ಟಿದೆ. HD ರೇವಣ್ಣನನ್ನ ಆರೋಪ ಮುಕ್ತಗೊಳಿಸಿ 42ನೇ ACJM court ಇವತ್ತು ಮಹತ್ವದ ಆದೇಶ ಹೊರಡಿಸಿದೆ. ವಿಳಂಬವಾಗಿ ದೂರು ದಾಖಲಿಸಲಾಗಿದೆ ಅಂತ ಕಾರಣ ನೀಡಿ ಕೋರ್ಟ್ ಪ್ರಕರಣವನ್ನ ರದ್ದುಗೊಳಿಸಿದೆ. ಉನ್ನಾವೋ ಅತ್ಯಾಚಾರ ಪ್ರಕರಣದ ಅಪರಾಧಿ ಕುಲದೀಪ್ ಸೆಂಗಾರ್ಗೆ ದೆಹಲಿ ಹೈಕೋರ್ಟ್ ನೀಡಿದ್ದ ಜಾಮೀನಿಗೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಉನ್ನಾವೋ ಜಿಲ್ಲೆಯಲ್ಲಿ ಅಪ್ರಾಪ್ತ ಬಾಲಕಿಯನ್ನ ರೇಪ್ ಮಾಡಿದ ಆರೋಪ ಹೊತ್ತಿದ್ದ ಶಾಸಕ ಕುಲದೀಪ್ ಸೆಂಗಾರ್ಗೆ ನೀಡಿದ್ದ ಬೇಲ್ಗೆ ತಡೆಯಾಜ್ಞೆ ನೀಡಲಾಗಿದೆ. ಈಗಾಗಲೇ ಕೆಳ ನ್ಯಾಯಾಲಯ ವಿಚಾರಣೆ ನಡೆಸಿ ಕುಲ್ದೀಪ್ ಸೆಂಗಾರ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಈ ಶಿಕ್ಷೆಯನ್ನ ಪ್ರಶ್ನಿಸಿ ಕುಲ್ದೀಪ್ ಸೆಂಗಾರ್ ಹೈಕೋರ್ಟ್ ಮೆಟ್ಲೇರಿದ್ರು. ದೆಹಲಿ ಹೈಕೋರ್ಟ್ ಶಿಕ್ಷೆಯನ್ನ ಅಮಾನತಿನಲ್ಲಿಟ್ಟು ಜಾಮೀನು ನೀಡಿತ್ತು. ಇದನ್ನ ಪ್ರಶ್ನಿಸಿ ಕಳೆದ ವಾರ ಸಿಬಿಐ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಇಂದು ಸುಪ್ರೀಂ ಕೋರ್ಟ್ ಸಿಬಿಐ ಮೇಲ್ಮನವಿ ಅರ್ಜಿಯನ್ನ ವಿಚಾರಣೆ ನಡೆಸಿ ಹೈಕೋರ್ಟ್ ನೀಡಿದ್ದ ಜಾಮೀನು ಆದೇಶಕ್ಕೆ ತಡೆಯಾಜ್ಞೆ ನೀಡಿದೆ. ಇಂದು Supreme Court CJI Suryakant, Justice JK Maheshwari, Justice Augustine George ಅವರನ್ನ ಒಳಗೊಂಡ ಪೀಠ ಸಿಬಿಐ ಸಲ್ಲಿಸಿದ್ದ ಮೇಲ್ಮನವಿ ಅರ್ಜಿಯನ್ನ ಇಂದು ವಿಚಾರಣೆ ನಡೆಸಿ ಕುಲ್ದೀಪ್ ಸೆಂಗಾರ್ಗೆ ನೋಟಿಸ್ ಜಾರಿ ಮಾಡಿದೆ. ಉತ್ತರ ಪ್ರದೇಶದ ರಾಂಪುರದಲ್ಲಿ ಹೊಟ್ಟು ತುಂಬಿದ ಟ್ರಕ್ ಒಂದು ಬೊಲೆರೋ ಮೇಲೆ ಉರುಳಿ ಬಿದ್ದ ಪರಿಣಾಮ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ ಭೀಕರ ದೃಶ್ಯವೊಂದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಅಪಘಾತದ ದೃಶ್ಯ ಭಾರಿ viral ಆಗಿದೆ. ರಾಂಪುರ ನೈನಿತಾಲ್ ಹೆದ್ದಾರಿಯಲ್ಲಿರುವ ಜನನಿಬಿಡ ಪಹಾಡಿ ಗೇಟ್ ಸರ್ಕಲ್ನಲ್ಲಿ ನಡೆದಿದೆ. ಹೆದ್ದಾರಿ ಸಿಗ್ನಲ್ನಲ್ಲಿ ತಿರುವು ಪಡೆಯಲು ಬೊಲೆರೋ ಪ್ರಯತ್ನಿಸಿದಾಗ ಟ್ರಕ್ ಡಿಕ್ಕಿ ತಪ್ಪಿಸಲು ಬಲಭಾಗಕ್ಕೆ ಚಲಿಸಿತ್ತು. ಟ್ರಕ್ನ ಚಕ್ರವು ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ವಾಹನ ಕಂಟ್ರೋಲ್ ತಪ್ಪಿ ಬೊಲೆರೋ ಮೇಲೆ ಉರುಳಿ ಬಿದ್ದಿದೆ. ಈ ವೇಳೆ ಬೊಲೆರೋ ವಾಹನದಲ್ಲಿ ಡ್ರೈವರ್ ಮಾತ್ರ ಇದ್ರು. ಡ್ರೈವರ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀವಿ, ಹೊಟ್ಟು ತುಂಬಿಕೊಂಡು ಆ ಕಡೆಯಿಂದ ಬರ್ತಾ ಇರುವಂತ ಲಾರಿ. ಆ ಬೊಲೆರೋ ವಾಹನದಲ್ಲಿ ಒಬ್ಬ ಚಾಲಕ, ಅಂದ್ರೆ ರೈಟ್ ಸೈಡ್ ಬರ್ತಾ ಇದ್ದಾರೆ ಅವರು. ಆ ಸಂದರ್ಭದಲ್ಲಿ ಬಲಗಡೆ ಇದ್ದಂಥ ಲಾರಿ ಡಿವೈಡರ್ಗೆ ಡಿಕ್ಕಿ ಹೊಡೆಯುತ್ತೆ. ಡಿವೈಡರ್ಗೆ ಡಿಕ್ಕಿ ಹೊಡೆದ ತಕ್ಷಣ ಲೆಫ್ಟ್ ಸೈಡ್ನಲ್ಲಿದ್ದಂಥ ಆ ಒಂದು ಬೊಲೆರೋ ವಾಹನ ಇತ್ತಲ್ಲ, ಸ್ಟಾಪ್ ಆಗಿತ್ತು, ಆ ವಾಹನದ ಮೇಲೆ ಬಿದ್ದು ಬಿಟ್ಟಿದೆ. ಅಂದ್ರೆ ಅಪ್ಪಚ್ಚಿ, ಲಿಟ್ರಲಿ ಆ ಬೊಲೆರೋ ವಾಹನ ಅಪ್ಪಚ್ಚಿ ಆಗೋಗಿದೆ. ಒಬ್ಬ ಡ್ರೈವರ್ ಅದರಲ್ಲಿದ್ದರು, ಅವರು ಕೂಡ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಆ ದೃಶ್ಯ ಹೆಂಗಿದೆ ನೋಡಿ, ಭಯಾನಕವಾಗಿದೆ ಆ ದೃಶ್ಯ. ಪಕ್ಕದಲ್ಲಿ ಇನ್ನೂ ಆಟೋಗಳು ಓಡಾಡ್ತಾ ಇದ್ದಾವೆ, ಬೇರೆ ಬೇರೆ ವಾಹನಗಳು ಓಡಾಡ್ತಾ ಇದ್ದಾವೆ ನೋಡಿ, ಅಲ್ಲಿ ಬೈಕ್ ಸವಾರರು ಓಡಾಡ್ತಾ ಇದ್ದಾರೆ. ಎಂಥ ಹೆದ್ದಾರಿ ಅದು. ಆ ಸಂದರ್ಭದಲ್ಲಿ ಬುಲೆರೋ ವಾಹನದ ಚಾಲಕ ಕೂಡ ಹಿಂದೆ ಬರ್ತಾ ಇದ್ದಂಥ ಲಾರಿಯನ್ನ ನೋಡಲಿಲ್ವಾಗಾದ್ರೆ, ಜೊತೆಗೆ ಆ ಲಾರಿ ಅಷ್ಟೊಂದು ಯಾಕೆ ವೇಗವಾಗಿ ಬಂತು, ಮುಂದೆ ಬೊಲೆರೋ ವಾಹನ ಹೋಗ್ತಾ ಇದ್ರು ಕೂಡ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಇಂದು ದಟ್ಟವಾದ ಮಂಜು ಆವರಿಸಿದ್ದು ಗಾಳಿಯ ಗುಣಮಟ್ಟ ತೀವ್ರ ಹದಗೆಟ್ಟಿದೆ. ದಟ್ಟ ಮಂಜು ಕವಿದಿದ್ದ ಪರಿಣಾಮ ಕನಿಷ್ಠ 120 ವಿಮಾನಗಳು ರದ್ದಾಗಿವೆ. ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದ್ದು ನೋಯ್ಡಾದಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ತೀವ್ರ ಚಳಿಯ ನಡುವೆ ವಾಯು ಗುಣಮಟ್ಟ ತೀವ್ರ ಹದಗೆಟ್ಟಿದ್ದು ಇಂದು ಬೆಳಗ್ಗೆ 7 ಗಂಟೆಗೆ 403 ವಾಯು ಗುಣಮಟ್ಟದ ಸೂಚ್ಯಂಕ ದಾಖಲಾಗಿದೆ. ಮುಂದಿನ 3 ದಿನಗಳಲ್ಲಿ ವಾಯುವಿನ ಗುಣಮಟ್ಟವು ತುಂಬಾ ಕಳಪೆಯಾಗಲಿದೆ ಅಂತ ಕೇಂದ್ರ ನಿಯಂತ್ರಣ ಮಂಡಳಿ ಎಚ್ಚರಿಕೆ ನೀಡಿದೆ. ದಟ್ಟ ಮಂಜು ಕವಿದಿರೋ ಹಿನ್ನೆಲೆ ದೆಹಲಿ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ಗಳ ಕೆಲವು ಭಾಗಗಳಿಗೆ ಭಾರತೀಯ ಹವಾಮಾನ ಇಲಾಖೆಯಿಂದ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Gold loan interest.